ಉಜ್ಜಯಿನಿಯ ಹನಿ ಟ್ರ್ಯಾಪ್ ಒಂದು ಮೋಸದ ಬಲೆಯ ಒಳನೋಟ. ಸ್ಥಳ ಮಧ್ಯಪ್ರದೇಶದ ಉಜ್ಜಯಿನಿ, ಶಾಂತ ನಗರ. ಆದರೆ ಕಳೆದ ಸೆಪ್ಟೆಂಬರ್ನಲ್ಲಿ ಇಲ್ಲಿ ನಡೆದ ಒಂದು ಘಟನೆ ಸಂಪೂರ್ಣ ರಾಜ್ಯವನ್ನೇ ನಡುಗಿಸಿತು. ಇದು ಕೇವಲ ಒಂದು ಅಪಹರಣದ ಕಥೆಯಲ್ಲ, ಇದು ಸೋಷಿಯಲ್ ಮೀಡಿಯಾದ ಕತ್ತಲ ಸಾಮ್ರಾಜ್ಯದ ಇನ್ನೊಂದು ಮುಖದ ಕತೆ. ರಾಹುಲ್ ಠಾಕೂರ್ ಒಬ್ಬ ಯಶಸ್ವಿ ಪ್ರಾಪರ್ಟಿ ಡೀಲರ್. ದುಬಾರಿ ಕಾರುಗಳು, ಸ್ಟೈಲಿಶ್ ಜೀವನ ಅವನ ದಿನಚರಿಯಲ್ಲಿ ಸಾಮಾನ್ಯವಾದ ಅಂಶಗಳು. ಆದರೆ ಇನ್ಸ್ಟಾಗ್ರಾಮ್ನ ಹಸನ್ಮುಖ ಯುವತಿಯೊಬ್ಬಳ ಪ್ರೊಫೈಲ್ನ ಹಿಂದೆ ಹೋಗಿ ಆತನ ಜೀವನವೇ ದೊಡ್ಡದೊಂದು ಕತ್ತಲ ಕೂಪಕ್ಕೆ ನೂಕಲ್ಪಟ್ಟಿತು. ಆಯುಷಿ ಎಂಬ ಹೆಸರಿನ ಆ ಯುವತಿಯ ಅವಳ ಚಾಟ್ನಲ್ಲಿದ್ದ ಸ್ನೇಹ, ನಗು ಮತ್ತು ನಂಬಿಕೆಗಳು ತುಂಬಿದ್ದವು. ಆದರೆ ಆ ನಗುವಿನ ಹಿಂದೆ ಗೋಮುಖ ವ್ಯಾಘ್ರದಂತಹ ಒಂದು ಯಶಸ್ವಿಯಾದ ಹನಿ ಟ್ರ್ಯಾಪ್ನ ದೊಡ್ಡ ಕಥನವೇ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಹೊಸ ಹೊಸ ಯುವತಿಯರ ಸ್ನೇಹವನ್ನು ಮಾಡುತ್ತಿದ್ದ ಈ ರಾಹುಲ್ಗೆ ಆಯುಷಿ ಹೆಸರಿನ ಯುವತಿಯ ಸ್ನೇಹವು ಸುಲಭವಾಗಿ ದೊರಕಿತ್ತು. ಮೊದಮೊದಲು ಚಾಟ್ನಿಂದ ಪ್ರಾರಂಭವಾದ ಈ ಸ್ನೇಹ ಕಾಲಕ್ರಮೇಣ ಕಾಲ್ನತ್ತ ತಿರುಗಿತು. ಅಲ್ಪಕಾಲದಲ್ಲಿಯೇ ರಾಹುಲ್ ಮತ್ತು ಆಯುಷಿ ಗಾಢ ಸ್ನೇಹಿತರಾಗಿ ಮಾರ್ಪಟ್ಟರು. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಆ ಸಂಜೆ ಆಫೀಸಿಗೆ ಹೋದ ರಾಹುಲ್ ಮನೆಗೆ ಮರಳಲಿಲ್ಲ. ಮನೆಯವರು ಫೋನ್ ಮಾಡಿದರೆ ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆ ದಿನ ರಾತ್ರಿಯಾದರೂ ಕೂಡ ರಾಹುಲ್ ಮನೆಗೆ ಮರಳಲಿಲ್ಲ ಎಂದು ಆತನ ಕುಟುಂಬ ಆತಂಕದಲ್ಲಿ ಬಿತ್ತು. ಮರುದಿನ ಬೆಳಗ್ಗಿನ ತನಕ ರಾಹುಲ್ನ ಸುದ್ದಿಯೇ ಇಲ್ಲ. ಮರುದಿನ ಬೆಳಿಗ್ಗೆ ಏಕಾಏಕಿಯಾಗಿ ಒಂದು ಕಾಲ್ ಬಂದಿತು. ಆ ಕಡೆಯಿಂದ ರಾಹುಲ್ನ ಧ್ವನಿ ಕೊಂಡವರು ರಾಹುಲ್ನ ಭಾವ. ರಾಹುಲ್ನ ಧ್ವನಿಯಲ್ಲಿ ನಡುಕ ಇತ್ತು. ಭಾವ, ಹದಿನೈದು ಲಕ್ಷ ತೆಗೆದುಕೊಂಡು ಬನ್ನಿ, ನನ್ನ ರೂಮಿನ ಒಳಗೆ ಇದೆ, ಯಾರಿಗೂ ಹೇಳಬೇಡಿ. ಒಂದು ವೇಳೆ ನೀವು ಯಾರಿಗಾದರೂ ಹೇಳಿದರೆ ನನ್ನ ಜೀವನ ಇಲ್ಲಿಗೆ ಮುಗಿಯುತ್ತದೆ. ಯಾವುದೇ ಪ್ರಶ್ನೆ ಕೇಳದೆ ತಕ್ಷಣ ನಾನು ಹೇಳುವ ಜಾಗಕ್ಕೆ ಹದಿನೈದು ಲಕ್ಷ ತೆಗೆದುಕೊಂಡು ಬನ್ನಿ. ಫೋನ್ ಕಟ್ಟಾಯಿತು. ಆದರೆ ರಾಹುಲ್ನ ಭಾವ ಇದನ್ನು ಇಲ್ಲಿಗೆ ಬಿಡದೆ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟುಬಿಟ್ಟರು. ಪೊಲೀಸರು ತಕ್ಷಣ ಕಾರ್ಯಾರಂಭಿಸಿದರು. ಟೆಕ್ ಟೀಮ್ ಲೊಕೇಶನ್ ಟ್ರೇಸ್ ಮಾಡಿತು. ರಾತ್ರಿಯ ಅಂಧಕಾರದಲ್ಲಿ ಪೊಲೀಸ್ ವಾಹನಗಳು ಹದಿನೈದು ಲಕ್ಷ ತುಂಬಿಸಿಕೊಂಡು ಹೊರಟ ಕಾರನ್ನು ಹಿಂಬಾಲಿಸತೊಡಗಿದವು. ನಿಗದಿತ ಸ್ಥಳಕ್ಕೆ ತಲುಪುತ್ತಿದ್ದಂತೆ ಅಪಹರಣಕಾರರು ಇನ್ನೊಂದು ಕಾರಿನಲ್ಲಿ ಅಲ್ಲಿ ಕಾದು ಕುಳಿತಿದ್ದರು. ಎಲ್ಲವೂ ಒಂದು ಫಿಲ್ಮಿ ಕ್ಷಣದಂತೆ. ಮುಂದೆ ಕಿಡ್ನಾಪರ್ಗಳ ಕಾರು, ಹಿಂದಿನಿಂದ ಹದಿನೈದು ಲಕ್ಷ ತುಂಬಿಕೊಂಡ ಕಾರು, ಅದರ ಹಿಂದಿನಿಂದ ವೇಷ ಮರೆಸಿಕೊಂಡ ಪೊಲೀಸರ ಕಾರು. ಹೇಗೋ ಏನೋ ಅಪಹರಣಕಾರರಿಗೆ ಪೊಲೀಸರು ತಮ್ಮನ್ನು ಹಿಂಬಾಲಿಸುತ್ತಿರುವುದು ತಿಳಿದು ಬಂತು.
ಅಪಹರಣಕಾರರ ಕಾರು ಅತಿ ವೇಗದಿಂದ ಚಲಾಯಿಸಲ್ಪಡುತ್ತಿತ್ತು. ಹಿಂದಿನಿಂದ ಪೊಲೀಸರು, ಮುಂದಿನಿಂದ ಅಪಹರಣಕಾರರು, ಮಧ್ಯದಲ್ಲಿ ಹದಿನೈದು ಲಕ್ಷ ತುಂಬಿಸಿಕೊಂಡ ಕಾರು. ಯದ್ವಾತದ್ದ ರಭಸವಾಗಿ ಓಡಿಸುತ್ತಿದ್ದ ಅಪಹರಣಕಾರರ ಕಾರು ನಿಯಂತ್ರಣ ತಪ್ಪಿ ಒಂದು ಹೊಲಕ್ಕೆ ಬಿತ್ತು. ತಕ್ಷಣ ಹೊಲಕ್ಕೆ ಬಿದ್ದ ಕಾರಿನ ಸುತ್ತ ಪೊಲೀಸರು ಸುತ್ತುವರಿದು ನಿಂತರು. ರಾಹುಲ್ನನ್ನು ಕೂಡ ಅದೇ ಕಾರಿನಲ್ಲಿ ಕಟ್ಟಿಹಾಕಲಾಗಿತ್ತು. ಆತನ ಕೈಕಾಲು ಬಿಗಿದ ಸ್ಥಿತಿಯಲ್ಲಿತ್ತು. ಆತ ತುಂಬ ಭಯಗೊಂಡಿದ್ದ. ಆದರೂ ಆತನ ಪ್ರಾಣಕ್ಕೆ ಏನು ಹಾನಿಯಾಗಿ ಇರಲಿಲ್ಲ. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಕಾರಿನಲ್ಲಿದ್ದ ನಾಲ್ಕು ಜನ ಯುವತಿಯರು ಹಾಗೂ ಇಬ್ಬರು ಯುವಕರನ್ನು ಬಂಧಿಸಿದರು. ತನಿಖೆ ಮುಂದುವರಿದಂತೆ ಭಾರೀ ಸತ್ಯಗಳು ಬಯಲಾಯಿತು. ಆಯುಷಿ, ಕೃತಿಕಾ, ಪೂಜಾ, ನೇಹಾ ಹಾಗೂ ಇಬ್ಬರು ಸಹಚರರು ಸಂಜಯ್ ಮತ್ತು ಫೂಲ್ ಸಿಂಗ್ ಗುರ್ಜರ್. ಒಂದೇ ತಂಡ, ಒಂದೇ ಪ್ಲಾನ್, ಒಂದೇ ಉದ್ದೇಶ. ಎಲ್ಲರನ್ನೂ ಲಾಕಪ್ನಲ್ಲಿ ಹಾಕಿ ಪೊಲೀಸ್ ಭಾಷೆಯಲ್ಲಿ ವಿಚಾರಿಸಿದಾಗ ಎಲ್ಲ ಸತ್ಯಗಳು ಹೊರಬಂದವು. ಇವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಶ್ರೀಮಂತ ವ್ಯಕ್ತಿಗಳನ್ನು ಗುರಿಯಾಗಿಸಿಕೊಂಡು ಸ್ನೇಹದ ಹೆಸರಿನಲ್ಲಿ ಟ್ರ್ಯಾಪ್ ಮಾಡುವ ಪ್ಲಾನ್ ರೂಪಿಸಿದ್ದರು. ನಂತರ ಬ್ಲ್ಯಾಕ್ ಮೇಲ್, ಹಣದ ಕಳ್ಳತನ, ಇದೇ ಅವರ ಬದುಕಿನ ಮಾರ್ಗ. ಪೊಲೀಸರ ತಕ್ಷಣದ ಕಾರ್ಯದಕ್ಷತೆಯಿಂದ ರಾಹುಲ್ನ ಜೀವ ಉಳಿದರೂ ಒಂದು ಪ್ರಶ್ನೆ ಮತ್ತೂ ಕೂಡ ಉಳಿದುಕೊಂಡಿತು. ಈಗಾಗಲೇ ಎಷ್ಟು ಜನ ಈ ಟ್ರ್ಯಾಪ್ಗೆ ಬಲಿಯಾಗಿರಬಹುದು? ಎಷ್ಟು ಜನ ಇನ್ನೂ ಕೂಡ ಅಪಾಯದ ಅಂಚಿನಲ್ಲಿದ್ದಾರೆ? ಸ್ನೇಹಿತರೆ, social media ಹೊಳಪಿನಿಂದ ತುಂಬಿದೆ. ಬಣ್ಣ ಬಣ್ಣದ ಮೇಕಪ್ ಮಾಡಿಕೊಂಡ ಹುಡುಗಿಯರ ಹೊಳಪಿನ ಪ್ರೊಫೈಲ್ಗಳು ಅಲ್ಲೆಲ್ಲ ಸಿಗುತ್ತದೆ. ಆದರೆ ಆ ಹೊಳಪಿನಲ್ಲಿ ಅಡಗಿರುವ ಕತ್ತಲೆಯನ್ನು ಗುರುತಿಸುವವರೇ ನಿಜವಾದ ಸುರಕ್ಷಿತರು. ಒಂದು ಜಾಣ್ಮೆಯ ಸಂದೇಶ: ಎಚ್ಚರಿಕೆಯಿಂದ ಇರಿ, ಬುದ್ಧಿವಂತಿಕೆ ಇರಲಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Vismaya Loka ಚಾನೆಲ್. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.